ನಮಸ್ಕಾರ ಸ್ನೇಹಿತರೆ, ಭಾರತ ಡಿಸೈಡ್ ಮಾಡಿದಂತಿದೆ ಟ್ರಂಪ್ ರನ್ನ ಹುಚ್ಚರನ್ನಾಗಿ ಮಾಡೋದಕ್ಕೆ. ಆರೋಗ್ಯನ್ಸು ನನಗಿಂತ ದೊಡ್ಡ ಎಂಪರರು ಪ್ರಪಂಚದಲ್ಲೇ ಇಲ್ಲ, ನಾನು ದೊಡ್ಡಣ್ಣ ಆಗಿರಬಹುದು, ಆದ್ರೆ ಅದು ನಿಮ್ಮ ದೇಶಕ್ಕೆ ಮಾತ್ರ. ಭಾರತದ ಮೇಲೆ ಸವಾರಿ ಮಾಡೋದಕ್ಕೆ ಬಂದ್ರೆ ಅದಕ್ಕೆ ತಕ್ಕ ಪಾಠ ಅನುಭವಿಸ್ಬೇಕಾಗತ್ತೆ. ಭಾರತ ಅಮೆರಿಕದಷ್ಟು ದೊಡ್ಡ ದೈತ್ಯ ಎಕಾನಮಿ ಅಲ್ಲ, ನಮ್ಮ 10ರಷ್ಟು ದೊಡ್ಡ ಎಕಾನಮಿ ಅಮೆರಿಕದ್ದು. ಆದ್ರೂ ಅಮೆರಿಕದ ಜೊತೆಗೆ ಭಾರತ ಪಂಗ ತೆಗೆದುಕೊಳ್ತಾ ಇದೆ. ಅದಕ್ಕೆ ಕಾರಣ ನಮ್ಮ ದೊಡ್ಡ ಮಾರ್ಕೆಟ್ಟು, ನಮ್ಮ ಕ್ರಿಸ್ಟಲ್ ಕ್ಲಿಯರ್ ವಿದೇಶಾಂಗ ನೀತಿ. ಇದು ಬಿಸ್ನೆಸ್ ವಾರು, ಬಿಸ್ನೆಸ್ ರೇಸು. ಇಲ್ಲಿ ಸ್ಟಾರ್ಟಿಂಗ್ ಅಲ್ಲೇ ಸಿಕ್ಕಾಪಟ್ಟೆ ಸ್ಪೀಡ್ ಆಗಿ ಓಡೋರು ರೇಸ್ ಗೆಲ್ಲೋದಕ್ಕಾಗಲ್ಲ. ಸಣ್ಣ ಸಣ್ಣ ಬೇಬಿ ಸ್ಟೆಪ್ ಮೂಲಕನೇ ಬಿಸ್ನೆಸ್ ಅಲ್ಲಿ ಗೆಲ್ಲೋದಕ್ಕೆ ಸಾಧ್ಯ. ಪ್ರಪಂಚವನ್ನೇ ಎದುರಿಸಿದ್ರು ಟ್ರಂಪ್. ಟ್ಯಾರಿಫ್ ಹಾಕ್ತೀನಿ, ಸ್ಯಾಂಕ್ಷನ್ ಹಾಕ್ತೀನಿ ಅಂತ ಬೆದರಿಸಿದ್ರು. ಆದ್ರೆ ಇದ್ಯಾವುದಕ್ಕೂ ಜಗ್ಲಿಲ್ಲ, ಬಗ್ಲಿಲ್ಲ ಭಾರತ. ಕಂಡು ಕಾಣದಂತೆ, ತಿಳಿದು ತಿಳಿಯದಂತೆ, ಕೇಳಿಯೂ ಕೇಳದಂತೆ ಯಾವ ಮಟ್ಟಿಗೆ ಇಗ್ನೋರ್ ಮಾಡ್ತಪ್ಪ ಅಮೆರಿಕಾನ ಅಂದ್ರೆ ಟ್ರಂಪ್ ಅವರು ಹುಚ್ಚರಂತಾಗಿದ್ದಾರೆ. ಇದೇನಾಯ್ತು, ನನಗೆ ನಾ ಮುಂದು ತಾ ಮುಂದು ಅಂತ ನನ್ನ ಟ್ಯಾರಿಫ್ ಮತ್ತು ಸ್ಯಾಂಕ್ಷನ್ಗೆ ಇಡೀ ಜಗತ್ತೇ ರಿಪ್ಲೈ ಮಾಡ್ತಾ ಇದೆ. ಭಾರತ ಮಾತ್ರ ತಲೆ ಕೆಡಿಸಿಕೊಳ್ತಾ ಇಲ್ವಲ್ಲ, ಸೈಲೆಂಟ್ ಆಗಿ ಎಲ್ಲವನ್ನು ಸಾಧಿಸ್ತಾ ಇದೆಯಲ್ಲ. ಕೊಟ್ಟ 2 ಡೆಡ್ ಲೈನು ಪಾಸ್ ಆಗೋಯ್ತು. ಇದು ಟ್ರಂಪ್ ರ ಅಸಲಿ ಚಿಂತೆಗೆ ಕಾರಣ. ಏನೆಲ್ಲ ಸರ್ಕಸ್ಗಳನ್ನ ಮಾಡಲಾಯ್ತು. ಅಮೆರಿಕದ ಪ್ರಭಾವಿ ಸಂಸದರಿಂದ ಹೇಳಿಸಲಾಯ್ತು 500% ಟ್ಯಾಕ್ಸ್ ಹಾಕ್ಬಿಡ್ತೇವೆ ಅಂತ. ಭಾರತ ಬಗ್ತಾ ಇಲ್ಲ. ನ್ಯಾಟೋದ ಚೀಫೇ ಮುಂದೆ ಬಂದು ಭಾರತ ಚೈನಾ ಮತ್ತು ಬ್ರೆಜಿಲ್ ಎಕಾನಮಿನ ಡೆಸ್ಟ್ರಾಯ್ ಮಾಡ್ಬಿಡ್ತೇವೆ ಅಂತ ಸ್ಟೇಟ್ಮೆಂಟ್ ಕೊಟ್ರು. ಆಗಲಾದ್ರೂ ಭಾರತ ಬಗ್ತಾ ಇಲ್ಲ. ಈ ಹಿಂದೆಲ್ಲ ಸರ್ಕಾರನೇ ಕೆಡವುವ ಸಾಕಷ್ಟು ಪ್ರಯತ್ನಗಳನ್ನ ಮಾಡಲಾಯ್ತು. ಶಹೀನ್ ಬಾಗ್ ಮಾಡಲಾಯ್ತು, ಕಿಸಾನ್ ಆಂದೋಲನದಲ್ಲಿ ಕೈಯಾಡಿಸಲಾಯ್ತು, ಖಲಿಸ್ತಾನ ಚಳುವಳಿಗೆ ಕುಮ್ಮಕ್ಕು ಕೊಟ್ರು. ಏನೆಲ್ಲ ಮಾಡಿದ್ರು ಸರ್ಕಾರ ಬೀಳ್ಸೋದಕ್ಕೂ ಆಗ್ಲಿಲ್ಲ. ನೆನಪು ಮಾಡ್ಕೊಳ್ಳಿ, 1999ರಲ್ಲಿ ಭಾರತ ಪೋಖ್ರಾನಲ್ಲಿ ಅಣ್ವಸ್ತ್ರ ಪರೀಕ್ಷೆ ಮಾಡಿತ್ತು. ಆಗ್ಲೂ ಅಮೆರಿಕ ಪ್ರಪಂಚದಾದ್ಯಂತ ಇಲ್ಲದ ನಿರ್ಬಂಧಗಳನ್ನ ಭಾರತದ ಮೇಲೆ ಹೇರಿತ್ತು. ಆಗ್ಲೇ don't care ಅಂದಿತ್ತು ಭಾರತ. ಈಗ 2025ನೇ ಇಸ್ವಿ ಇದು. ಈಗ ಬಗ್ಗುಬಿಡುತ್ತಾ? 4ನೇ ದೊಡ್ಡ ಅರ್ಥವ್ಯವಸ್ಥೆ, fastest growing economy in the world. ಭಾರತವನ್ನ ಪ್ರವೋಕ್ ಮಾಡೋದಕ್ಕೆ ಅಮೆರಿಕ ಸಾಕಷ್ಟು ಬಾರಿ ಪ್ರಯತ್ನ ಮಾಡ್ತು, ಯಾವುದಕ್ಕೂ ಕ್ಯಾರೆ ಅನ್ಲಿಲ್ಲ. ಭಾರತದ ನಡೆ ಮೀನಿನ ಹೆಜ್ಜೆಯಂತಿತ್ತು. ಭಾರತದ ವಿದೇಶಾಂಗ ನೀತಿ ಸಣ್ಣ ಸಣ್ಣ ಸ್ಟೆಪ್ಗಳನ್ನ ತೆಗೆದುಕೊಳ್ಳುವ ಮೂಲಕ ಯಾವ ರೀತಿ ಟ್ರಂಪ್ ರ ಧಮಕಿಯಿಂದ ಓವರ್ಕಮ್ ಆಯಿತು ಎಲ್ಲವನ್ನು ಸವಿಸ್ತಾರವಾಗಿ ಹೇಳ್ತೀನಿ. ಚೈನಾ ಮಾಡಿದ ತಪ್ಪೇನು, ಸಿಕ್ಕಾಪಟ್ಟೆ ರಿಯಾಕ್ಟ್ ಮಾಡ್ತು. ಟ್ರಂಪ್ ಮಾಡೋ ಎಲ್ಲ ಪ್ರೊವೊಕೇಶನ್ಗೂ ಕೌಂಟರ್ ಕೊಡೋದಕ್ಕೆ ಶುರು ಮಾಡ್ತು. ಸಹಜವಾಗಿ ಅವರಿಗೆ ಹಿನ್ನಡೆಯಾಯ್ತು. ಭಾರತದ ವ್ಯಾಪಾರ ಸ್ಟ್ರಾಟಜಿ ಹೇಗಿದೆ ನೋಡಿ. ಯಾರು ನಮ್ಮ ಜೊತೆಗೆ ವ್ಯಾಪಾರ ಮಾಡಲ್ಲ ಅಂತ ಕಂಟಿ ಹಿಡಿದು ಕೂರ್ತಾರೋ ಅವರೇ ನಮ್ಮ ಜೊತೆಗೆ ಫ್ರೀ ಟ್ರೇಡ್ ಡೀಲ್ ಮಾಡಿಕೊಳ್ಳುವಷ್ಟರ ಮಟ್ಟಿಗೆ ಬಗ್ಗಿಸುತ್ತೆ ಭಾರತ. ಭಾರತದ್ದು ಸಿಂಪಲ್ ಫಾರ್ಮುಲಾ. ಯಾವುದೇ ಒಂದು ದೇಶದ ಜೊತೆಗೆ ವ್ಯಾಪಾರ ಒಪ್ಪಂದಕ್ಕಾಗಿ ಟೇಬಲ್ಗೆ ಬಂದಾಗ ಭಾರತ ಕೇಳುತ್ತೆ, ನಿಮ್ಮಲ್ಲಿ ಏನಿದೆ ನಮಗೆ ಕೊಡೋದಿಕ್ಕೆ? ಆಗ ಸಹಜವಾಗಿ ವ್ಯಾಪಾರಕ್ಕೆ ಕೂತ ದೇಶ ಇಂತಿಂತ ವಸ್ತುಗಳನ್ನ ನೀವು ನಮ್ಮಿಂದ ಕೊಳ್ಳಬಹುದು ಅನ್ನುತ್ತೆ. ಸರಿ, ನೀವ್ ಹೇಳಿದ್ದೆಲ್ಲ ಒಪ್ಪು, ನಮ್ಮ ಮಾರುಕಟ್ಟೆನಲ್ಲಿ ಆಕ್ಸೆಸ್ ಕೊಡ್ತೇವೆ, ಅದಕ್ಕೆ ಪ್ರತಿಯಾಗಿ ನಮಗೆ ನೀವೇನು ಕೊಡ್ತೀರಾ ಅನ್ನುತ್ತೆ ಭಾರತ. ಆಗ ಅವರು ಸಹ ಟ್ರ್ಯಾಕಿಗೆ ಬಂದಿರ್ತಾರೆ. ಭಾರತ ಹಾಕೋ ಟರ್ಮ್ಸ್ ಅಂಡ್ ಕಂಡೀಷನ್ಸ್ಗೆ ಒಲ್ಲೆ ಅನ್ನೋದಿಕ್ಕೆ ಸಾಧ್ಯನೇ ಇಲ್ಲ. ಆದ್ರೆ ಅಮೆರಿಕದವರು ಮಾಡೋ ವ್ಯಾಪಾರ ಒಪ್ಪಂದಗಳೇ ಬೇರೆ ರೀತಿ. ವ್ಯಾಪಾರಕ್ಕೆ ಕೂತಾಗ ಅವರು ಮೊದಲು ಹೇಳೋ ಮಾತೆ, ನಮ್ಮಿಂದ ಇಂತಿಂತ ವಸ್ತುಗಳನ್ನು ನೀವು ಕೊಳ್ಳಬೇಕು, ಆರ್ಡರ್ ಮಾಡುತ್ತೆ. ನಿಮ್ಮಿಂದ ನಾವು ವಸ್ತುಗಳನ್ನು ಕೊಳ್ಳಬೇಕೋ ಬೇಡವೋ ಅನ್ನೋದನ್ನ ಮುಂದೆ ಡಿಸೈಡ್ ಮಾಡ್ತೇವೆ. ಹೆಂಗಿದೆ ನೋಡಿ, ನಮ್ಮ ಮಾರುಕಟ್ಟೆಗೆ ಅವರಿಗೆ ಅವಕಾಶ ಮಾಡಿಕೊಡ್ಬೇಕು, ಆದ್ರೆ ಅವರ ಮಾರುಕಟ್ಟೆನಲ್ಲಿ ನಮ್ಮ ವಸ್ತುಗಳನ್ನು ಮಾರೋದಕ್ಕೆ ಮುಂದೆ ನೋಡಿ ಹೇಳ್ತೇವೆ ಅನ್ನುತ್ತೆ ಅಮೆರಿಕ. ಇದು ಭಾರತ ಮತ್ತು ಅಮೆರಿಕಕ್ಕೆ ಇರುವ ವಿದೇಶಾಂಗ ನೀತಿಯ ಡಿಫರೆನ್ಸು. ಇಲ್ಲೇ ನೋಡಿ ಎಡವುತ್ತಾ ಇರೋದು ಅಮೆರಿಕ. ಉದಾಹರಣೆಗೆ ಭಾರತ ಈ ಹಿಂದಿನಿಂದಲೂ ಒತ್ತಡ ಹೇರ್ತಾ ಬಂದಿದೆ, ವಿಶ್ವಸಂಸ್ಥೆನಲ್ಲಿ ನಮಗೆ ಭದ್ರತಾ ಮಂಡಳಿನಲ್ಲಿ ಪರ್ಮನೆಂಟ್ ಮೆಂಬರ್ಶಿಪ್ ಬೇಕು ಅಂತ. ಇಲ್ಲಿ ಭಾರತ ತನಗೊಂದೇ ಬೇಕು ಅಂತ ಒತ್ತಡ ಹೇರ್ತಾ ಇಲ್ಲ, ತನ್ನ ಜೊತೆಗೆ ಜಪಾನ್ಗೂ ಕೊಡಿ, ಸೌತ್ ಆಫ್ರಿಕಾಗೂ ಕೊಡಿ, ಲ್ಯಾಟಿನ್ ಅಮೆರಿಕಾಗೂ ಕೊಡಿ, ಎಲ್ಲರನ್ನು ಒಟ್ಟಾಗಿ ತೆಗೆದುಕೊಂಡು ಹೋಗೋ ಪ್ರಯತ್ನ ಇದು. ಅಮೆರಿಕದ ರೀತಿ one sided single handed decisions ನ ತೆಗೆದುಕೊಳ್ಳೋದಿಲ್ಲ ಭಾರತ. ಟ್ರಂಪ್ ಹಂಗಲ್ಲ, ಒಂಟಿ ಸಲಗದ ರೀತಿ ಮುನ್ನುಗ್ಗೋದು. ಎಲ್ಲ ಕಡೆ ಆ ಸ್ಟ್ರಾಟಜಿ ವರ್ಕ್ ಆಗಲ್ಲ. ಅಷ್ಟಿಲ್ಲದೆ ಮೋದಿ ಅವರಿಗೆ ಹೈಯೆಸ್ಟ್ ಸಿವಿಲಿಯನ್ ಅವಾರ್ಡ್ಸ್ ಸಿಕ್ಕಿದವ, ಅದರಲ್ಲೂ ಸಿಂಹಪಾಲಿರೋದು ಮುಸ್ಲಿಂ ದೇಶಗಳಿಂದ. ಇನ್ನೊಂದು ಇಂಪಾರ್ಟೆಂಟ್ ಮಾಸ್ಟರ್ ಸ್ಟ್ರೋಕ್ ನಾವು ಹೊಡೆದಿದ್ದು US dollar ಮೇಲಿನ ಡಿಪೆಂಡೆನ್ಸಿನ ಸಂಪೂರ್ಣವಾಗಿ ಕಡಿಮೆ ಮಾಡಿದ್ದು. ಮೊದಲೆಲ್ಲ ಏನಾಗ್ತಾ ಇತ್ತು, ನಮ್ಮ ಫಾರಿನ್ ಎಕ್ಸ್ಚೇಂಜ್ ರಿಸರ್ವ್ ನ ದೊಡ್ಡ ಪಾಲು ತೈಲ ಖರೀದಿಗೆ ಹೋಗ್ಬಿಡ್ತಾ ಇತ್ತು. ಈಗ ನಮ್ಮ ಬಳಕೆಯ ಶೇಕಡ 43ಕ್ಕಿಂತ ಅಧಿಕ ತೈಲವನ್ನ ರಷ್ಯಾದಿಂದ ಪರ್ಚೇಸ್ ಮಾಡ್ತೀವಿ. ಅಲ್ಲಿ ಡಾಲರ್ ಪ್ರಸ್ತಾಪನೆ ಬರಲ್ಲ, ರೂಬೆಲ್ ಮತ್ತು ರುಪೀಸ್ ಅಲ್ಲಿ ವ್ಯವಹಾರ ನಡೆಯುತ್ತೆ. Israel, Japan, France, even NATO country, European ಕಂಟ್ರಿಗಳ ಜೊತೆಗೂ ಕೂಡ ಭಾರತ ಲೋಕಲ್ ಕರೆನ್ಸಿನಲ್ಲೇ ವ್ಯವಹಾರ ಮಾಡ್ತಾ ಇದೆ. ಸುಮಾರು 14 ದೇಶಗಳು ಈಗ UPI payment system ನ ಅಳವಡಿಸಿಕೊಂಡಿದ್ದಾವೆ. ಉದಾಹರಣೆಗೆ ಮಾಲ್ಡೀವ್ಸ್ ತೆಗೆದುಕೊಳ್ಳಿ. ಇಷ್ಟು ದಿವಸ ಇಂಡಿಯಾ ಔಟ್, ಇಂಡಿಯಾ ಔಟ್ ಅಂತ ಕ್ಯಾಂಪೇನ್ ಮಾಡ್ತಾ ಇತ್ತು, ಚೈನಾ ದೇಶದ ಬೆಂಬಲ ಸಿಗಬಹುದು ಅಂತ ನಂಬಿಕೊಂಡು. ಈಗೇನಾಗಿದೆ, ಇಂಡಿಯಾ ಇನ್ ಆಗಿದೆ. ಟ್ರಂಪ್ ರನ್ನೇ ಬಿಟ್ಟಿಲ್ಲ ಭಾರತ. ನೀವಿಲ್ಲದೆ ಹೋದ್ರೆ ಪ್ರಪಂಚ ಇಲ್ವಾ, ಅವಕಾಶಗಳು ಸಾಕಷ್ಟಿದಾವೆ ಅಂತ UK ಜೊತೆಗೆ ಫ್ರೀ ಟ್ರೇಡ್ ಡೀಲ್ ಅಗ್ರಿಮೆಂಟ್ ಮಾಡ್ಕೊಂಡಿದೆ. ಟೈಮಿಂಗ್ ನೋಡಿ, ಇದು ಪರ್ಫೆಕ್ಟ್ ಇದೆ. ಮೋದಿ ಅವರು UKಗೆ ಹೋಗಿದ್ದು ಕೆಲವೇ ಗಂಟೆಗಳ ಕಾಲ, ಹೋಗಿ ಸೈನ್ ಮಾಡಿದ್ದಾಯ್ತು, ಅಲ್ಲಿಂದ ಮಾಲ್ಡೀವ್ಸ್ಗೆ ಹಾರಿದ್ರು, ಪಟ್ ಅಂತ ಬಂದ್ರು. 8 ವರ್ಷಗಳಿಂದ ನೆನಗುದಿಗೆ ಬಿದ್ದಿದ್ದ ಟ್ರೇಡ್ ಡೀಲ್ ನ ಕೆಲವೇ ಗಂಟೆಗಳಲ್ಲಿ ಫೈನಲೈಸ್ ಮಾಡಿ ಸೈನ್ ಹಾಕಿದ್ರು. ಆ ಕಡೆ ಟ್ರಂಪ್ ಕಣ್ಣೀರ್ ಸುರಿಸ್ತಾ ಇದ್ದಾರೆ, ಇದೆಂಗ್ ಸಾಧ್ಯ ಆಯ್ತು, 6 ತಿಂಗಳಿಂದ ನಾವು ಪ್ರಯತ್ನ ಮಾಡ್ತಾನೆ ಇದೀವಿ, ನಮ್ಮ ಕೈಲಿ ಆಗದ್ದನ್ನ ಭಾರತ ಮತ್ತು ಬ್ರಿಟನ್ ಸಾಧಿಸಿ ತೋರಿಸ್ತಲ್ಲ ಅಂತ. ನಾನಿಲ್ಲಿ ಟ್ಯಾರಿಫು ಸ್ಯಾಂಕ್ಷನ್, ಟ್ಯಾರಿಫು ಸ್ಯಾಂಕ್ಷನ್ ಅಂತ ಭಜನೆ ಮಾಡ್ತಾ ಇದ್ದೇನೆ. ಆ ಕಡೆ zero tariff, zero tax, zero sanction ಮೂಲಕ ಅಗ್ರಿಮೆಂಟೇ ಮಾಡ್ಕೊಂಡು ಹೋಗ್ಬಿಡ್ತಲ್ಲ ಭಾರತ.
ಇದು ಒಂಥರ ಎಂತ ಪರಿಸ್ಥಿತಿಗೆ ತಂದಿಟ್ಟಿದೆ ಟ್ರಂಪ್ ರನ್ನ ಅಂದ್ರೆ, ಅವರ ಬಗ್ಗೆ ಅವರೇ ಅನುಮಾನದಿಂದ ನೋಡುವಂತಾಗಿದೆ. ಪ್ರಪಂಚನೇ ವಿರುದ್ಧವಾಗ್ಬಿಟ್ಟಿದೆಯಲ್ಲ ನನಗೆ, ಎಲ್ಲೋ ಉಲ್ಟಾ ಹೊಡಿತಾ ಇದೆಯಲ್ಲ, ನಾನೇ ತಪ್ಪು ಮಾಡ್ಬಿಟ್ನಾ, ಇಡೀ ಪ್ರಪಂಚನೇ ಒಂದ್ ಕಡೆ ಹೋಗ್ತಾ ಇದ್ರೆ ನಾನೇ ಒಂದ್ ಕಡೆ ಹೋಗ್ತಾ ಇದ್ದೀನಾ, ಇಂತಹ ಕನ್ಫ್ಯೂಷನ್ ಸ್ಟೇಟ್ ಆಫ್ ಮೈಂಡ್ ಅಲ್ಲಿ ಇದ್ದಾರೆ ಟ್ರಂಪ್ ಈಗ. ಹಾಗಾಗಿ ನಾನು ಹೇಳಿದ್ದು ಹುಚ್ಚರನ್ನಾಗಿಸಿದೆ ಟ್ರಂಪ್ ರನ್ನ ಭಾರತ. UK ಮತ್ತು ಭಾರತದ ಡೀಲ್ ಇಂದ ಭಾರತಕ್ಕೆ ಆಗ್ತಾ ಇರುವ ಲಾಭಗಳು ಅಷ್ಟಿಷ್ಟಲ್ಲ. ನಮ್ಮ ಜೆಮ್ಸು, ಜ್ಯುವೆಲರೀಸು, ಆಟಿಕೆಗಳು, ಕೃಷಿ, ಡೈರಿ ಉತ್ಪನ್ನಗಳೆಲ್ಲವನ್ನು ನಾವು ಯುಕೆಗೆ ಮಾರ್ತೇವೆ. UK ಇಂದ ನಾವು ಸ್ಕಾಚು, ವಿಸ್ಕಿ, ರೋಲ್ಸ್ ರಾಯ್ಸು, ಜಾಗ್ವಾರ್ ನಂತಹ ಕಾರ್ಗಳನ್ನ ಪರ್ಚೇಸ್ ಮಾಡ್ತೀವಿ. ನೀವೇ ಯೋಚನೆ ಮಾಡಿ, ಎಷ್ಟು ಜನ ಕಾಸ್ಟ್ಲಿ ಸ್ಕಾಚು, ವಿಸ್ಕಿ, ರೋಲ್ಸ್ ರಾಯ್ಸ್ ಅಂತಹ ಐಷಾರಾಮಿ ಕಾರ್ಗಳನ್ನ ಪರ್ಚೇಸ್ ಮಾಡೋರಿದ್ದಾರೆ ಭಾರತದಲ್ಲಿ. ಹಂಗಾಗಿ ಇದ್ಯಾವುದು ನಮ್ಮ ಅರ್ಥವ್ಯವಸ್ಥೆಗೆ ಹೊಡೆತ ಕೊಡೋದಿಲ್ಲ. ನೀವು ನಂಬಿದ್ರೆ ನಂಬಿ, ಬಿಟ್ರೆ ಬಿಡಿ. ಸುಮಾರು 24 ಹೆಚ್ಚು ದೇಶಗಳೊಂದಿಗೆ ಭಾರತ ಸ್ಥಳೀಯ ಕರೆನ್ಸಿಯಲ್ಲಿ ಟ್ರೇಡ್ ಮಾಡ್ತಾ ಇರೋದು. ಡಾಲರ್ಗೆ ಹೆಚ್ಚು ಕಡಿಮೆ ಗುಂಡಿ ತೋಡಿ ಮುಚ್ಚಿದಂತಾಗಿದೆ. ಅಮೆರಿಕ ಏನು ಟ್ಯಾರಿಫು ಸ್ಯಾಂಕ್ಷನ್ ಹಾಕ್ಬಿಡ್ತೇವೆ ಅಂತ ಆಗಾಗ ಎದುರಿಸ್ತಾ ಇರುತ್ತೋ ಅದ್ಯಾವುದಕ್ಕೂ ಬೆಲೆ ಇಲ್ಲದಂತಾಗತ್ತೆ. ಸಾಕಷ್ಟು ದೇಶಗಳೊಂದಿಗೆ UPI system ಅಲ್ಲೇ ನಾವು ಪೇ ಮಾಡ್ತಾ ಇರೋದು. ಒಂದು ಸೆಕೆಂಡ್ ಅಲ್ಲೇ ಟ್ರಾನ್ಸಾಕ್ಷನ್ ಆಗೋಗುತ್ತೆ. ನಾನೇ ಈ ಹಿಂದೆ ಆಲ್ರೆಡಿ ಹೇಳಿದ್ದೆ, ಬ್ರಿಕ್ಸ್ ಕಂಟ್ರಿಗಳಾದ ಬ್ರೆಜಿಲ್, ರಷ್ಯಾ, ಇಂಡಿಯಾ, ಚೈನಾ ಮತ್ತು ಸೌತ್ ಆಫ್ರಿಕಾ ಈ ದೇಶಗಳು ತಮ್ಮ ನಡುವೆ ಏನು ವ್ಯಾಪಾರ ವಹಿವಾಟಾಗುತ್ತೋ ಎಲ್ಲವನ್ನ ಸ್ಥಳೀಯ ಕರೆನ್ಸಿನಲ್ಲೇ ಮಾಡೋದಕ್ಕೆ ಶುರು ಮಾಡಿದಾವೆ. ಈಗಾಗಲೇ 10,000 ಬ್ರಿಕ್ಸ್ ಕರೆನ್ಸಿಯನ್ನ ಪ್ರಿಂಟ್ ಮಾಡಲಾಗಿದೆ. ಮುಂದೆ ಬ್ರಿಕ್ಸ್ ಪೇಮೆಂಟ್ ಸಿಸ್ಟಮ್ ಬಂತು ಅಂದ್ರೆ ಡಾಲರ್ನ ಶವಪೆಟ್ಟಿಗೆಗೆ ಕೊನೆಯ ಮೊಳೆ ಜಡಿದಂತೆನೆ ಸರಿ. ಸ್ನೇಹಿತರೆ, ನಮಗೆ ಸ್ವಾತಂತ್ರ್ಯ ಸಿಕ್ಕಿದ್ದು 1947ರಲ್ಲಿ. ನಮ್ಮ ವಿದೇಶಾಂಗ ನೀತಿನಲ್ಲಿ ನಾವು ಸ್ವಾತಂತ್ರ್ಯ ಸಾಧಿಸಿದ್ದು ಸುಮಾರು 10-12 ವರ್ಷಗಳ ಹಿಂದಷ್ಟೇ. ಮೊದಲೆಲ್ಲ ಏನಾಗ್ತಾ ಇತ್ತು, ಮೂರರಲ್ಲಿ ಮತ್ತೊಬ್ಬರ ರೀತಿ ಕಳೆದೋಗ್ತಾ ಇದ್ವಿ. ಅಮೆರಿಕ ಮತ್ತು ಅದರ ಡಾಲರ್ನ ಅಪ್ಪಿ ತಬ್ಬಿಕೊಂಡಿದ್ವಿ. ಸಹಜವಾಗಿ ಅವ್ರು ಹೇಳೋದಕ್ಕೆಲ್ಲ ಎಸ್ ಎಸ್ ಅಂತ ಇದ್ವಿ. ಈಗ ಸಂಪೂರ್ಣ ಚಿತ್ರಣವೇ ಬದಲಾಗಿ ಹೋಗಿದೆ. ವರ್ಲ್ಡ್ ಆರ್ಡರ್ ಸಂಪೂರ್ಣ ಚೇಂಜ್ ಆಗೋಗಿದೆ. ಅಮೆರಿಕದ ಮಾನೋಪಲಿ ನಡೀತಾ ಇಲ್ಲ. ನಾನ್ ನಿಮಗೆ ಪ್ರಾರಂಭದಲ್ಲಿ ಹೇಳ್ದೆ ಬೇಬಿ ಸ್ಟೆಪ್ಸ್ ಅಂತ. ಇವೇ ನೋಡಿ ಚಿಕ್ಕ ಚಿಕ್ಕ ಹೆಜ್ಜೆಗಳು. ಅದು UK ಮತ್ತು ಭಾರತದ ಫ್ರೀ ಟ್ರೇಡ್ ಅಗ್ರಿಮೆಂಟ್ ಆಗಿರ್ಬೋದು, ಬ್ರಿಕ್ಸ್ ಪೇಮೆಂಟ್ ಸಿಸ್ಟಮ್ ತರೋದಕ್ಕೆ ಮುಂದಾಗಿರೋದಾಗಿರ್ಬೋದು, ಯುರೋಪಿಯನ್ ಯೂನಿಯನ್ಗೆ ಭಾರತ ಆಯಿಲ್ ಸಪ್ಲೈ ಮಾಡ್ತಾ ಇರೋದಾಗಿರ್ಬೋದು. ಇವೆಲ್ಲ ನೀವು ಒಂದೊಂದಾಗಿ ನೋಡಿದ್ರೆ ಚಿಕ್ಕ ಚಿಕ್ಕ ಹೆಜ್ಜೆಗಳು. ಇದರಲ್ಲಿ ಏನಿದೆ ಮಹತ್ ಸಾಧನೆ ಅನ್ಸುತ್ತೆ. ಅದನ್ನೇ ನೀವು ಒಟ್ಟಾಗಿ ಕಾಂಪ್ರಿಹೆನ್ಸಿವ್ ಆಗಿ ನೋಡಿದ್ರೆ ಇದು ದೊಡ್ಡ ಫಲ ಕೊಡುತ್ತೆ. ಭಾರತದ ಈ ತಾಕತ್ತು ಯಾವಾಗ ಪ್ರದರ್ಶನಗೊಳ್ತು ಗೊತ್ತಾ? ಕೋವಿಡ್ ಸಮಯದಲ್ಲಿ ಇಡೀ ಪ್ರಪಂಚನೇ ಔಷಧಕ್ಕಾಗಿ ಅಪಾಪಿಸ್ತಾ ಇತ್ತು. ನಮ್ಮ ಪ್ಯಾರಾಸಿಟಮಲ್ ಏನಾದ್ರೂ ಅಮೆರಿಕಕ್ಕೆ ಹೋಗದೆ ಹೋಗಿದ್ರೆ ಮತ್ತಷ್ಟು ಕೆಟ್ಟ ದಿನಗಳನ್ನ ಕೋವಿಡ್ ನಲ್ಲಿ ಅಮೆರಿಕ ಅನುಭವಿಸ್ತಾ ಇತ್ತು. ಆಗಿಂದ ಭಾರತ ವಿಶ್ವ ಮೆಡಿಸಿನ್ ಮಾರುಕಟ್ಟೆನಲ್ಲಿ ದಿಗ್ಗಜನಾಗಿ ಹೊರಹೊಮ್ತು. ಇವೆಲ್ಲ ಸಣ್ಣ ಸಣ್ಣ ಬೇಬಿ ಸ್ಟೆಪ್ಸ್. ಹಾಗಾಗಿ ನಾನು ಹೇಳಿದ್ದು, ವಿಶ್ವ ಮಾರುಕಟ್ಟೆನಲ್ಲಿ ವ್ಯಾಪಾರ ವಹಿವಾಟನ್ನ ಗೆಲ್ಬೇಕು, ಡೀಲ್ಗಳನ್ನ ಬುಟ್ಟಿಗೆ ಹಾಕಿಕೊಳ್ಬೇಕು ಅಂದ್ರೆ ದಮ್ ಕಟ್ಟಿ ಓಡೋದ್ರಿಂದ ಯೂಸ್ ಆಗಲ್ಲ. ಸಣ್ಣ ಸಣ್ಣ ಹೆಜ್ಜೆಗಳನ್ನ ಇಡೋ ಮೂಲಕ ಗೆಲುವಿನ ದಡವನ್ನ ನಿರಾಯಾಸವಾಗಿ ಮುಟ್ಟಬಹುದು. ನಿಮಗೇನನ್ಸುತ್ತೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.